ಏ ಸುನೀಲ, ಯಾವಾಗ ಬಂದೆ ನೀನು? ಏಕೆ ಏನಿದ? ಯಾವ ಗುರು ಸೀರಿಯಲ್ ನಿಂದು? ಯಾವ ಸೀರಿಯಲ್ ಬಂದಿದೆ?
ಬಂದ ಅಡ್ಡ ಇವನೊಬ್ಬ. ಹಾಂ, ನೋಡಿ, ಸ್ಮೈಲ್ ಮಾಡಿ.
ಪರವಾಗಿಲ್ಲ, ಪರವಾಗಿಲ್ಲ.
ನಾಳೆ ಅಷ್ಟೇ, ನಾಳೆ ಮುಗಿಸ್ಕೊಂಡು ನಾಳೆ ಬರೋದಿತ್ತು, ನಾಳೆ ಇದಿತ್ತಲ್ಲ ಅಂತಿಮ ತೀರ್ಪು.
ಸೈಡ್ ಬರಪ್ಪ ನಿನ್ನ ಆಟ ಕಾಣ. ನಮ್ಮ ಜನಕ್ಕೆ ನೋಡಿ, ಪುಟ್ಟಕ್ಕನ ಮಕ್ಕಳು ಸೀರಿಯಲಲ್ಲಿ Umashree ಅಮ್ಮ ಮತ್ತು ಧನುಷ್ ಸರ್ನ ಕಂಡ್ರೆ ಎಷ್ಟು ಪ್ರೀತಿ.
ಬನ್ನಿ ಬನ್ನಿ, ಎಲ್ಲ ಬನ್ನಿ, thank you.
ಸುಮ್ಮನೆ ಶೂಟಿಂಗ್ ನೋಡೋಕೆ ಬಂದವರು ಸ್ವಲ್ಪ ಟೈಮ್ ಸಿಕ್ತು ಅಂತ ಎಲ್ಲರೂ ಬಂದು ಮುಗಿಬಿದ್ದು ಫೋಟೋ ಮೇಲೆ ಫೋಟೋ ತೆಗೆಸ್ಕೊತಾ ಇದ್ದಾರೆ. ನಮ್ಮ ಜನ ಎಷ್ಟು ಇಷ್ಟಪಡ್ತಾರೆ ಅಂದರೆ ಸೀರಿಯಲ್ಗಳನ್ನ, ಇದು ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ?